ಅಜ್ಞಾನವೆಂಬ ಕತ್ತಲನ್ನು ಜ್ಞಾನವೆಂಬ ಬೆಳಕಿನಿಂದ ಸಮಸ್ತ ನಾಡು ಪ್ರಜ್ವಲಿಸಲಿ. ಬೆಳಕಿನ ಹಬ್ಬ ದೀಪಾವಳಿ ಎಲ್ಲರ ಬಾಳಲ್ಲಿ ಹೊಸ ಬೆಳಕನ್ನ ಚೆಲ್ಲಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಸನ್ಮಾನ್ಯ ಶ್ರೀ ಶಂಕರ್ ಬ ಪಾಟೀಲ್ ಮುನೇನಕೊಪ್ಪ, ನವಲಗುಂದ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು.
ನಾಡಿನ ಜನತೆಗೆ ದೀಪಾವಳಿಯ ಶುಭಾಶಯಗಳನ್ನು ಕೋರ್ತೇನೆ. ಅದರ ಜೊತೆಯಲ್ಲಿ ಇವತ್ತು ಇಡೀ ರೈತರ ಬದುಕು ಬಹಳ ಸಂಕಷ್ಟದಲ್ಲಿರ್ತಕ್ಕಂಥದ್ದು. ಇವತ್ತು ಅವರು ಎಲ್ಲ ಬೆಳೆಯನ್ನು ಕೂಡ ಇವತ್ತು ಕಳೆದುಕೊಂಡು ಬಹಳ ನೋವಿನಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕೂಡ ಆ ಭಗವಂತ ಇವತ್ತು ಕತ್ತಲಾಗಿರ್ತಕ್ಕಂಥ ಎಲ್ಲ ರೈತರ ಮುಖ- ಮುಖದಲ್ಲಿ ಕೂಡ ಮುಂದಿನ ನಿರ್ಮಾಣದಲ್ಲಿ ಹೊಸ ಬೆಳಕನ್ನು ತರ್ತಕ್ಕಂಥ ಕೆಲಸ ಮುಂದಿನ ದಿವಸದಲ್ಲಿ ಆ ಭಗವಂತ ಮಾಡಬೇಕನ್ನುವಂಥದ್ದನ್ನು ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯವನ್ನು ಕೋರ್ತೇನೆ.